ದೇವರು ಅಬ್ರಹಾಮನನ್ನು ಕರೆದು ಅವನಿಗೆ ಅನೇಕ ವಾಗ್ದಾನಗಳನ್ನು ಮಾಡಿದ ನಂತರವೂ 25 ವರ್ಷಗಳು ಅದು ನೆರವೇರದೆ ಇರುವಾಗಲೂ ಅಬ್ರಹಾಮನು ಕುಂದಿ ಹೋಗದೆ ದೇವರನ್ನು ಬಿಟ್ಟು ಅಗಲೋಣ, ಹಳೆಯ ಜೀವಿತಕ್ಕೆ ಹಿಂತಿರುಗೋಣ ಎಂಬುದಾಗಿ ಒಂದು ಕ್ಷಣ ಕೂಡ ಯೋಚಿಸದೆ ದೇವರೊಟ್ಟಿಗೆ ಅನ್ಯೂನ್ಯತೆಯಿಂದ ದೃಢ ನಂಬಿಕೆಯಿಂದ ಜೀವಿಸಿದನು. ನಿಮ್ಮ ಜೀವಿತ ಹೇಗಿದೆ? ಕೆಲವೊಂದು ಕಾರ್ಯಗಳು ವಿಳಂಬವಾಗುತ್ತಾ ಇರುವ ನಿಮಿತ್ತ, ಕೆಲವೊಂದು ಪ್ರಾರ್ಥನೆಗಳಿಗೆ ಇನ್ನೂ ಉತ್ತರ ಬರದೇ ಇರುವ ನಿಮಿತ್ತ ನಂಬಿಕೆಯಲ್ಲಿ ಕುಂದಿ ಹೋಗುತ್ತಾ ಇದ್ದೀರಾ? ದೇವರನ್ನು ಬಿಟ್ಟು ಅಗಲುತ್ತಾ ಇದ್ದೀರಾ? ನಿಮ್ಮ ನಂಬಿಕೆ ಅಲುಗಾಡುತ್ತಾ ಇದ್ದರೆ ನಿಮ್ಮ ಜೀವಿತವು ಕೂಡ ಅಲುಗಾಡುವಂಥ ಅವಸ್ಥೆಯಲ್ಲಿಯೇ ಇರುತ್ತದೆ. ದೃಢ ನಂಬಿಕೆಯನ್ನ ಕಾದುಕೊಂಡು ಸ್ಥಿರಚಿತೆಯಿಂದ ಜೀವಿತವನ್ನು ಮುನ್ನಡೆಸುವುದಾದರೆ ಕರ್ತನ ವಾಗ್ದಾನಗಳು ಬೇಗನೆ ನಿಮ್ಮ ಕರಗಳಲ್ಲಿ ಬಂದು ಸೇರಲಿದೆ. ಆತ ನಿಮ್ಮನ್ನು ನಿಮ್ಮ ಬಲಕ್ಕೆ ಮೀರಿ, ಸಾಮರ್ಥ್ಯಕ್ಕೆ ಮೀರಿ ಅನೇಕರು ಆಶ್ಚರ್ಯ ಪಡುವಂತೆ ವಿಶೇಷವಾಗಿ ಆಶೀರ್ವದಿಸಲಿದ್ದಾನೆ. ನೀವು ಯೇಸು ಕ್ರಿಸ್ತನ ನಾಮಕ್ಕೂ ಆತನ ಮಹಿಮೆಗೂ ಸಾಕ್ಷಿಗಳಾಗಿ ಜೀವಿಸಲಿದ್ದೀರಾ.